ಗುರು ಶನೇಶ್ವರ ಒಳ್ಳೇದು ಮಾಡ್ತಾನೆ ಅಂದ್ರೆ ದೇಶಕ್ಕೆ ಒಳ್ಳೇದಾಗ್ತದೆ, ರಾಜ್ಯಕ್ಕೆ ಒಳ್ಳೇದಾಗ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ.
ಎಲ್ಲ ಒಂದು ರೂಪದಲ್ಲಿ ಭಕ್ತಾದಿಗಳೆಲ್ಲ ಸೇರಿ ಭಾರಿ ಆನಂದದಿಂದ ಇರ್ತಕ್ಕಂಥ ನಡೆಸ್ಕೊಟ್ಟಿದ್ದಾರೆ.
ಅಮ್ಮ ಅಪ್ಪ ಇಬ್ರು ಇದ್ದಾರೆ ಬಲ ಕೊಡೋಕೆ, ಆ ಸ್ವಾಮಿ ಇದೆ.
ಈ ಶನಿಮಾತ್ಮಂದು ಜಾತ್ರೆ ಬಂತು ಅಂದ್ರೆ ಒಂದು ಉತ್ಸವ, ಮನೆ ಮನೆಯಲ್ಲಿ ಒಂದೊಂದು ಹಬ್ಬದ ತರ ವಾತಾವರಣ ಇರುತ್ತೆ.
ಕಷ್ಟದಲ್ಲಿದ್ದಾಗ ಅವ್ರಿಗೊಂದೊಳ್ಳೆ ಮಾತುಗಳು, ಒಂದೊಳ್ಳೆ ಸ್ಫೂರ್ತಿ, ಆಮೇಲೆ ಹೇಗಿರ್ಬೇಕು, ಮುಂದಕ್ಕೆ ಹೆಂಗೆ ಬದುಕಬೇಕು ಅನ್ನೋದು ಒಂದು ಅವ್ರ ಮಾತಿನಲ್ಲೇ ನಂಬಿಕೆ ಇಟ್ಟು ಹೋಗ್ಬೇಕು.
ಜನಗಳು ಹಂಗೆ ಸಹಕರಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಭಾನುನಾಥ್ ಸ್ವಾಮೀಜಿಯವರು.
ತುಂಬಾನೇ ನನಗೆ ಪವಾಡ ದೇವರು ಅಂತ ಹೇಳ್ಕೊಳ್ಳೋಕೆ ಇನ್ನೊಂದು ಮಾತಿಲ್ಲ.
ವಿಜಯನಗರ ವಿಧಾನಸಭಾ ಕ್ಷೇತ್ರದ ಮುನೇಶ್ವರ ಬ್ಲಾಕ್ನಲ್ಲಿರುವ ಶ್ರೀ ಗುರು ಶನೇಶ್ವರ ಸಂಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಮಾತಾಶ್ರೀ ಹೊನ್ನಾದೇವಿ ಹಾಗೂ ಶ್ರೀ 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 ಡಾಕ್ಟರ್ ಭಾನುನಾಥ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ದೇವರಿಗೆ ಪಂಚಾಮೃತಾಭಿಷೇಕ, ರುದ್ರಹೋಮ, ಮಹಾಮಂಗಳಾರತಿ ಮಾಡುವುದರ ಜೊತೆಗೆ ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ನೃತ್ಯ ಮಾಡುವುದರ ಮೂಲಕ ಅನ್ನದಾಸೋಹವನ್ನು ಮಾಜಿ ಉಪಮಹಾಪೌರರಾದ ಎಂ ಲಕ್ಷ್ಮೀನಾರಾಯಣರವರು ಏರ್ಪಡಿಸಿದ್ದರು. ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮುನೇಶ್ವರ ಬ್ಲಾಕ್ನಲ್ಲಿ ಮತ್ತೆ ಗುರು ಶನೇಶ್ವರ ಸ್ವಾಮಿಯ ಅದ್ದೂರಿ ಉತ್ಸವವನ್ನು ಧರ್ಮದರ್ಶಿಗಳಾದ ದೇವೇಗೌಡರು ಮತ್ತು ಹೊನ್ನಾಜಮ್ಮನವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೀತದೆ. ಏನು ಗುರು ಶನೇಶ್ವರ ಇದಾನಲ್ಲ, ಅವನು ದೇಶನ ಕಾಯೋನು, ನಮ್ಮೆಲ್ಲ ಕಾಯೋನು. ಅಂತ ಶನೇಶ್ವರನು ಇವತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಶಿವನ ಅಂಶ ಶನೇಶ್ವರ. ಆ ಶಿವನ ಅಂಶ ಇರೋರಿಗೆಲ್ಲ ಇವತ್ತು ಅದ್ದೂರಿ ಪೂಜೆಯನ್ನು ಮಾಡ್ತಾವ್ರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕೆಂದ್ರೆ ಗುರು ಶನೇಶ್ವರ ಒಳ್ಳೇದು ಮಾಡ್ತಾನೆ ಅಂದರೆ ದೇಶಕ್ಕೆ ಒಳ್ಳೇದಾಗ್ತದೆ, ರಾಜ್ಯಕ್ಕೆ ಒಳ್ಳೇದಾಗ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ. ಏನಿವತ್ತು ದೇವೇಗೌಡ ಮತ್ತು ಹೊನ್ನಾಜಮ್ಮನವರು ವರ್ಷ ವರ್ಷ ಅದ್ದೂರಿಯಾಗಿ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾವ್ರೆ. ಅವ್ರು ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ನಮ್ಮದು ಅದ್ಭುತವಾಗಿ ನಡೀತಾ ಇದೆ. ಮಹಾಶಿವರಾತ್ರಿ ಭಾರಿ ಅಚ್ಚುಕಟ್ಟಾಗಿ ನಡೆದಿದೆ ಇವತ್ತು. ಅಂದರೆ ರಾತ್ರಿಯಿಂದ ಒಳ್ಳೆ ಅದ್ಧೂರಿಯಾಗಿ ಉತ್ಸವ ಮೂರ್ತಿಗಳ ಮೆರವಣಿಗೆ, ಒಂದು ಮುತ್ತಿನ ಪಾಲ್ಕಿ ಎಲ್ಲ ಒಂದು ರೂಪದಲ್ಲಿ ಭಕ್ತಾದಿಗಳೆಲ್ಲ ಸೇರಿ ಭಾರಿ ಆನಂದದಿಂದ ಇರ್ತಕ್ಕಂಥ ನಡೆಸ್ಕೊಟ್ಟಿದ್ದಾರೆ. ಇವಾಗಲೂ ಸಹಿತ ಅಲ್ಲಿಂದ ಬಂದ ಮೇಲೆ ಇರ್ತಕ್ಕಂಥ ಎಳ್ಳಾರ್ತಿಗಳು, ಮತ್ತು ಉತ್ಸವ ಮೂರ್ತಿ ಮೆರವಣಿಗೆ ಇವೆಲ್ಲ ಒಂದು ಕಾರ್ಯಕ್ರಮಗಳು ಭಾರಿ ಚೆನ್ನಾಗಿ ನಡೀತಾ ಇರೋದ್ರಿಂದ ಭಾರಿ ಆನಂದವಾಗಿ ಇರ್ತಕ್ಕಂಥ ಭಕ್ತಾದಿಗಳು ಪರವಾಗಿಲ್ಲ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನಡೀತಾ ಇದ್ದಾರೆ, ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ರೂಪದಲ್ಲಿ ಹೇಳಿ ಅಂತ ಇದು ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ಕೊಂಡು
ಇದಾಗಲೇ ಸುಮಾರು ಇಲ್ಲಿಗೆ ಇವಾಗ ಮೂವತ್ತಾರನೇ ವರ್ಷ ಇದು. ಮೂವತ್ತಾರನೇ ವರ್ಷದಿಂದ ಇದೇ ಥರ ರೂಪದಲ್ಲಿ ನಡ್ಸ್ಕೊಂಡ್ ಬರ್ತಾ ಇದೆ.
ಇವತ್ತು ಕಾರ್ಯಕ್ರಮಗಳು ಏನು ಮಾಡ್ಕೊಂಡಿದ್ದೀರಾ?
ಇವತ್ತು ಕಾರ್ಯಕ್ರಮ ಇರ್ತಕ್ಕಂಥ ಏನಿಲ್ಲ, ಸ್ವಾಮಿಗೆ ಇವತ್ತು ಪೂಜೆ ಅದೆಲ್ಲ ನಡೆಸಿ ಅನ್ನದಾನವನ್ನು ಇರ್ತಕ್ಕಂಥ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಗಿರ್ತಕ್ಕಂಥ ಏನಂದ್ರೆ ಇವಾಗ ಒಂದೊಂದು ಸಾರಿ ಇರ್ತಕ್ಕಂಥ ಏನಾಯ್ತದೆ ಅಂದ್ರೆ, ಒಂದೀಗ ನಾವೇನ್ ಮಾಡ್ತೀವಿ ಅಂದ್ರೆ ಊರ್ತಲೇ ಇಷ್ಟು ಅಂತ ತಂದಿರ್ತೀವಿ, ಅದ್ರ ಮೇಲೆ ಲೆಕ್ಕ ಹಾಕೋತೀವಿ ನಾವು. ಇಲ್ಲ ಸುಮಾರು ಒಂದು ಹನ್ನೆರಡು ಸಾವಿರ ಹತ್ತು ಸಾವಿರ ಹಿಂಗೆ ನಾವು ತಂದು ಇದು ಮಾಡುವಂಥದ್ದು ಮಾಡಿದ್ದೀವಿ. ಕೃಷ್ಣಪ್ಪನವ್ರು ಮಾಡಿದ್ದೀವಿ, ಚೆಲುವರಾಯ ಸ್ವಾಮಿಯವ್ರು ಮಾಡಿದ್ದೀವಿ, ಮತ್ತು ನಮ್ಮ ಲಕ್ಷ್ಮೀನಾರಾಯಣವ್ರು ಮಾಡಿದ್ದೀವಿ. ಈ ಥರ ಅವ್ರನ್ನೆಲ್ಲ ಕರೆಸಿ ಇದು ಮಾಡಕ್ಕೆ ನಾವು
ಶಿವರಾತ್ರಿ ಒಂದೇ ಆಚರಣೆ ಮಾಡ್ತಾರೆ, ಬೇರೆ ಏನಾದ್ರು ಕಾರ್ಯಕ್ರಮ?
ಬೇರೆ ನಮ್ಮನ್ನು ಇರ್ತಕ್ಕಂಥ ಏನಂದ್ರೆ ಶ್ರಾವಣ ಮಾಸ, ಶ್ರಾವಣ ಮಾಸದಲ್ಲಿ ನಾಲ್ಕು ವಾರನೂ ಸ್ವಾಮಿಗೆ ಅದ್ಭುತವಾದಂಥ ಸ್ಥಾನ ಇದೆ. ಆಮೇಲೆ ಮೊದಲನೇ ವಾರದಲ್ಲಿ ಇರ್ತಕ್ಕಂಥ ಏನು ಮಾಡ್ತೀರಿ, ರಾಸ್ ರಥೋತ್ಸವ ಇದೆ ನಮ್ಗೆ. ಸ್ವಾಮಿ ರಾ ರಾಜಬೀದಿಲಿ ರಥೋತ್ಸವ ಮಾಡಿ ಅವನನ್ನ ತೇರ್ ಮೇಲೆ ಕುಂಡ್ರಿಸಿ ಇದು ಮೆರವಣಿಗೆ ಮಾಡ್ತೀವಿ.
ಇಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಪ್ರತಿ ವರ್ಷ ಸಹಿತ ಒಂದು ವಾರ ಕಾರ್ಯಕ್ರಮ ಇರುತ್ತೆ, ಒಂದು ಎರಡು ದಿವಸ ಅಲ್ಲ. ಮೊದಲು ಗಣಪತಿ ಪೂಜೆ, ಧ್ವಜಾರೋಹಣ, ದೇವರಿಗೆ ಕಂಕಣ ಕಟ್ಟೋದು, ಮತ್ತು ನಾವೆಲ್ಲರೂ ಸಹಿತ ಎಲ್ಲ ಕಂಕಣ ಕಟ್ಟಿಕೊಂಡು ಪ್ರತಿ ದಿವಸ ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಮೂರು ದಿವಸ ಕಾಲ ಬೆಳಗ್ಗೆ ಸಂಜೆ ಹೋಮಗಳಿರುತ್ತೆ. ಆಯಿತಾ? ಕೊನೆ ದಿವಸ ಬೆಳಗ್ಗೆ ಬಂದು ಸ್ವಾಮಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಹಾಗೆ ರುದ್ರ ಹೋಮ, ಇಷ್ಟೂ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಆಮೇಲೆ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತೆ ಹನ್ನೆರಡು ಹನ್ನೆರಡುವರೆ ಅಷ್ಟರಲ್ಲಿ. ಅದಾದ ಮೇಲೆ ಎಲ್ಲ ದೇವರಿಗೂ ಉತ್ಸವಗಳು ರೆಡಿಯಾಗುತ್ತೆ. ಸಂಜೆ ಒಂದು ಐದೂವರೆಗೆ ಉತ್ಸವ ಶುರುವಾಗುತ್ತೆ. ರಾತ್ರಿ ಮೆರವಣಿಗೆ ಹೋಗಿ ಒಂದು ಒಂಬತ್ತು ಒಂಬತ್ತುವರೆ ಅಷ್ಟರಲ್ಲಿ ಬರುತ್ತೆ. ಬಂದ ಮೇಲೆ ಎಲ್ಲ ದೇವರಿಗೂ ಮತ್ತೆ ಮಹಾಮಂಗಳಾರತಿ ಎಲ್ಲ ಆಗಿ ಆಮೇಲೆ ಅನ್ನ ಸಂತರ್ಪಣೆ ಇರುತ್ತೆ. ಆಯಿತಾ? ಪುನಃ ರಾತ್ರಿ ಒಂದು ಹನ್ನೆರಡು ಗಂಟೆ ನಂತರ ಸ್ವಾಮಿ ಉತ್ಸವ ಹೊರಡ್ತಾರೆ. ಅದನ್ನು ಮುಗಿಸ್ಕೊಂಡು ಬೆಳಗ್ಗೆ ಒಂದು ಐದೂವರೆಯಿಂದ ಆರು ಗಂಟೆ ಆರೂವರೆ ಒಳಗಡೆ ಎಳ್ಳಾರತಿ ಸಮೇತ ಬಂದು ದೇವಸ್ಥಾನದಲ್ಲಿ ಪ್ರವೇಶ ಆಗ್ತಾರೆ. ಅದಾದ ಮೇಲೆ ಮಹಾಮಂಗಳಾರತಿ ಒಂದು ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ತದನಂತರ ಪುನಃ ಅನ್ನ ಸಂತರ್ಪಣೆ ಶುರುವಾಗುತ್ತೆ ಸರ್. ಹೇಮಂತ್ ದೀಕ್ಷಿತ್ ಅಂತ ಇಲ್ಲಿ ಪ್ರಧಾನ ಅರ್ಚಕರು.
ಏನಾಗಿದೆ
ಮೋಹನ್ ಅಂದ್ಬಿಟ್ಟು ಸರ್. ನಾವಿಲ್ಲಿ ಮನ್ಸಲ್ಲಿ ಯಾವ ಕಲ್ಮಶ ಇಟ್ಕೊಳ್ಳದೆ ಸ್ವಾಮಿ ನಂಬ್ಕೊಂಡು ಬರ್ತಾ ಇದೀವಿ. ಯಾಕಂದ್ರೆ ನಮ್ಮ ಅಕ್ಕ ಅವ್ರಿಗೆ ಒಂದು ಸುಮಾರು ಒಂದು ಐದು ಮಕ್ಕಳು ಇದಾಗಿದ್ದು, ಆರನೇ ಒಂದು ಒಂದು ಉಳ್ದ. ಅವ್ನಿಗೆ ಇವಾಗ ಇಪ್ಪತ್ತೆಂಟು ವರ್ಷ, ಮದುವೆನೂ ಸೆಟ್ ಆಗಿದೆ. ಅಪ್ಪನ ದಯೆಯಿಂದ ಎಲ್ಲ ಒಳ್ಳೇದಾಯ್ತಿದೆ. ಅದೇ ಥರ ಅಪ್ಪನ ದಯೆ ಹಂಗೆ ಮುಂದುವರ್ಕೊಂಡು ಹೋಗ್ಲಿ ಅಂತ ಸಹ ಅಪ್ಪನೂ ಕೇಳ್ಕೊಂತೀನಿ. ಅಮ್ಮ ಅಪ್ಪ ಇಬ್ಬರು ಇದ್ದಾರೆ ಬಲ ಕೊಡೋಕ್ಕೆ, ಆ ಸ್ವಾಮಿ ಇದೆ ಅಷ್ಟೇ ನಾವು ಕೇಳಬಲ್ಲೆ. ಎಲ್ಲರಿಗೂ ಒಳ್ಳೇದಾಗಲಿ ಭಕ್ತಾದಿಗಳಿಂದ.
ನಮ್ಮ ಹೆಸರು ರವಿ ಅಂತ ಸರ್. ನಾವು ಇವಾಗಿಂದ ಬರ್ತಾ ಇಲ್ಲ, ನಾನು ಹುಟ್ಟಿರೋದೇ ಈ ದೇವಸ್ಥಾನದಿಂದನೇ. ಅಂದ್ರೆ ಸುಮಾರು ಒಂದು ಇಪ್ಪ ಇಪ್ಪತ್ತು ಇಪ್ಪತ್ತೆಂಟು ವರ್ಷ ಆಗಿದೆ ಈ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೆದಿನೇ ಆಲ್ಮೋಸ್ಟ್ ಮೂವತ್ತಾರು ವರ್ಷ ಆಗಿದೆ.
ಪವಾಡದ
ಅಲ್ಲಿಂದ ನಾನು ಇಪ್ಪತ್ತೆಂಟು ವರ್ಷ ಆಗಿದೆ ಇಲ್ಲಿ ಈ ದೇವಸ್ಥಾನ ಮೆಟ್ಲತ್ತಿ. ಇಲ್ಲಿನ ಪವಾಡ ಹಂಗಿದೆ, ಒಂಥರ ಮನ್ಸಿಗೆ ತೃಪ್ತಿ, ಬಂದವ್ರಿಗೆ ಒಂದು ನಂಬಿಕೆ ಅಷ್ಟೇ. ಆ ನಂಬಿಕೆಲೇ ಒಂದು ಜೀವನ. ಬಟ್ ಆ ನಮ್ಮಪ್ಪ ನಂಬಬೇಕಷ್ಟೆ. ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಆಮೇಲೆ ಒಂದು ತಂದೆ ತಾಯಿ ತರ ನಿಂತಿದ್ದಾರೆ. ಆ ನಮ್ಮಪ್ಪನೇ ಅವ್ರಿಗೆ ಒಂದು ನಮ್ಗೆ ಒಂದು ತಂದೆ ತಾಯಿ ತರ ಅವರು. ಆ ಅಪ್ಪಂಗೆ ಒಂದು ಶನಿವಾರದ ಹೊತ್ತು ಒಂದು ಫಲ ನೀಡ್ತಾರೆ. ಆಮೇಲೆ ಒಂದು ಏನಾದ್ರು ಒಂದು ಕೆಟ್ಟದಾಗಿದ್ರೆ ಅಥವಾ ಏನೋ ಒಂದು ಅವರು ತುಂಬಾ ಕಷ್ಟದ ಕಷ್ಟದಲ್ಲಿದ್ದಾಗ ಅವ್ರಿಗೊಂದು ಒಳ್ಳೆ ಮಾತುಗಳು, ಒಂದೊಳ್ಳೆ ಸ್ಫೂರ್ತಿ, ಆಮೇಲೆ ಹೇಗಿರ್ಬೇಕು, ಮುಂದಕ್ಕೆ ಹೆಂಗೆ ಬದುಕಬೇಕು ಅನ್ನೋದು ಒಂದು ಅವ್ರ ಮಾತಿನಲ್ಲೇ ನಂಬಿಕೆ ಇಟ್ಟು ಹೋಗ್ಬೇಕು ಮುಂದಕ್ಕೆ ಅಷ್ಟೇ.
ತಾವು ಎಲ್ಲಿಂದ ಬಂದಿರೋದು?
ಸರ್, ನಾವು ತ್ಯಾಗರಾಜ ನಗರ, ತ್ಯಾಗರಾಜ ನಗರದಲ್ಲಿರೋದು ನಾವು.
ನಾವು ತ್ಯಾಗರಾಜ ನಮ್ಮ ಹುಡುಗನೇ ಸರ್, ಇಪ್ಪತ್ತೆಂಟು ವರ್ಷ.
ನಾವು ಸುಮಾರು ಒಂದು ತಿಂಗಳಿಗೆ ಒಂದ್ ಎರಡು ಸಲ ಬಂದೇ ಬರ್ತೀವಿ. ಆಮೇಲೆ ವರ್ಷ ವರ್ಷ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ.
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ.
ಮೇಡಮ್, ಇವತ್ತು ನೀವು ದೇವಸ್ಥಾನಕ್ಕೆ ಬಂದಿದ್ದೀರಾ, ತಾವು ನಿಮ್ಮ ಅನುಕೂಲ ಏನು?
ಹಾಂ, ತುಂಬ ಅನುಕೂಲ ಆಗಿದೆ ನಮಗೆ ಇಲ್ಲಿ ಬಂದಾಗ್ಲಿಂದ. ಆ ಮೂವತ್ತು ವರ್ಷದಿಂದ ಬರ್ತಾ ಇದ್ದೀವಿ, ತುಂಬಾನೇ ಅನುಕೂಲ ಆಗಿದೆ. ದೇವ್ರ ನಂಬಿ ನಮಗೆ ಎಲ್ಲ ಒಳ್ಳೆಯದಾಗಿದೆ. ತುಂಬ ಒಳ್ಳೆಯವರು ಸ್ವಾಮಿಯವರು,
ಅವ್ರ ಹೆಸರು ಮೇಡಮ್?
ಬಾಲಗಂಗಾಧರನಾಥ ಸ್ವಾಮೀಜಿಯವರು ತುಂಬ ಒಳ್ಳೆಯವರು, ಎಲ್ಲರಿಗೂ ಅನುಕೂಲ ಆಗಿದೆ.
ಆ, ಸಂಧ್ಯಾ ವೀರಭದ್ರ ಅಂತ.
ಮೇಡಮ್, ಇದು ಮೂವತ್ತಾರನೇ ವರ್ಷದಿಂದ ಮಹಾಶಿವರಾತ್ರಿ ತುಂಬಾ ಅದ್ದೂರಿಯಾಗಿ ಮಾಡ್ತಾವ್ರೆ, ಅವ್ರ ಬಗ್ಗೆ ಏನು?
ಸೊ ಸತತವಾಗಿ ಮೂವತ್ತಾರು ವರ್ಷದಿಂದ ಇಲ್ಲಿ ಮಹಾತ್ಮಂದು ಜಾತ್ರಾ ಮಹೋತ್ಸವ ನಡೀತಾ ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಇಲ್ಲಿ ತುಂಬಾ ಜನಗಳು ಸೇರ್ತಾ ಇದ್ದಾರೆ. ಆಮೇಲೆ ಅಪ್ಪಂದು ಮಹಾತ್ಮನೂ ಅಷ್ಟೇ ಇದೆ. ಇಲ್ಲಿ ಜನಗಳು ಏನಂತಂದ್ರೆ, ಇಲ್ಲಿ ಮುನೇಶ್ವರ ಬ್ಲಾಕಲ್ಲಿ ಈ ಶನಿಮಾತ್ಮಂದು ಜಾತ್ರೆ ಬಂತು ಅಂದ್ರೆ ಒಂದು ಉತ್ಸವ, ಮನೆ ಮನೆಯಲ್ಲಿ ಒಂದೊಂದು ಹಬ್ಬದ ತರ ವಾತಾವರಣ ಇರುತ್ತೆ, ಹಾ ಊರಹಬ್ಬದ ತರ ಇರುತ್ತೆ.
ಊರಬ್ಬ
ಸೊ ಇದು ಇನ್ನ ಈ ತರ ಇನ್ನ ಹೆಚ್ಚಾಗಿ ಇದಾಗಿ
ಹೆಚ್ಚಿನ ಜನ ಜನಸಂಖ್ಯೆ
ಇಲ್ಲ, ನಾವು ಮದುವೆಯಾಗಿ ಇಪ್ಪತ್ಮೂರು ವರ್ಷ ಆಯ್ತು. ಎದುರುಗಡೆ ಬಿಲ್ಡಿಂಗೇ ಇರೋದು ನಮ್ದು. ನಮ್ಗೆ ತುಂಬಾ ಒಳ್ಳೇದಾಗಿದೆ.
ತುಂಬಾ ಒಳ್ಳೇದು. ನಾವಿಲ್ಲಿ ದೇವಸ್ಥಾನದ ಎದುರುಗಡೆ ಮನೆನೇ. ಪೂಜಾರಪ್ಪ ಅವರು ಅವರು ಹೆಂಗಸ್ರಿಬ್ರು ಈ ಊರಿಗೇನೆ ತಂದೆ ತಾಯಿ ಇದ್ದಂಗಿದ್ದಾರೆ. ದೇವ್ರದ್ದು ತುಂಬಾ ಶಕ್ತಿ, ತುಂಬಾ ಭಕ್ತಿ, ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಇಲ್ಲಿ. ಜನಗಳು ಹಂಗೆ ಸಹಕರಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಭಾನುನಾಥ್ ಸ್ವಾಮೀಜಿ ಅವರು.
ನನಗೆ ಮಕ್ಕಳಿರ್ಲಿಲ್ಲ. ತುಂಬ ಹನ್ನೊಂದು ವರ್ಷದಿಂದ ತುಂಬಾನೇ ದೇವ್ರುಗಳ್ನೆಲ್ಲ ಮಾಡಿದೆ. ಹನ್ನೊಂದು ವರ್ಷ ಆದಮೇಲೆ ನನಗೆ ಫಲ ಕೊಟ್ಟರು ದೇವರು. ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮ ಹುಡುಗ ಇಪ್ಪತ್ತೆಂಟು ವರ್ಷದ ಮಗ ಇದ್ದಾನೆ, ಅವನಿಂದ ಐದು ವರ್ಷದ ಒಂದು ಫಲ ಆಯಿತು. ಈಗ ಮೂವತ್ತು ವರ್ಷ ಆಯಿತು ಈ ನಮ್ಮಪ್ಪನ ಪಾದಕ್ಕೆ ಕಾಲಿಟ್ಟು, ನಾನು ಪಾದ ಇಟ್ಟು. ತುಂಬ ಅನುಕೂಲ, ತುಂಬ ನಾನು ತುಂಬ ಕಷ್ಟದಲ್ಲಿ ಬಂದಿದ್ದೆ. ಬಡಸ್ತನ ಅನ್ನೋದು ನನಗೆ ತುಂಬಾನೇ ಇತ್ತು. ಇವತ್ತು ನನಗೆ ತುಂಬ ಅನುಕೂಲ ಆಗಿದೆ. ಮನೆ ಕಟ್ಟಿದ್ದೀನಿ, ಮಕ್ಳಿಗೆ ಮದುವೆ ಮಾಡಿದ್ದೀನಿ, ಮೊಮ್ಮಗು ಬೆಳೀತಾ ಇದೆ ಹೊಟ್ಟೆ ಒಳಗೆ. ತುಂಬಾನೇ ನನಗೆ ಪವಾಡ ದೇವರು ಅಂತ ಹೇಳ್ಕೊಳ್ಳೋಕೆ ಇನ್ನೊಂದು ಮಾತಿಲ್ಲ. ತುಂಬಾನೇ ನನಗೆ ತುಂಬ ಶಕ್ತಿ ದೇವರು.
ನಾನು ಹೆಜ್ಜೆ ಹೆಜ್ಜೆಗೂ ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ ಅಂತ ಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ನಾನು ಬೇಡಿ ನಾನು ತುಂಬಾ ವರ್ಷದಿಂದ ನಮ್ಮಪ್ಪನ ಪಾದದಲ್ಲಿ ಮಲೀನನಾಗ್ಬಿಟ್ಟಿದ್ದೀನಿ. ಬ ಪ್ರತಿ ವರ್ಷ ಎಳ್ಳು ಆರತಿ ತರ್ತೀನಿ. ನನ್ನ ಜೀವ ಇರೋವರೆಗೂ ನನಗೆ ಈ ದೇವ್ರಿಗೆ ಎಳ್ಳು ಆರತಿ ಸಲ್ಲಿಸ್ಬೇಕು ಅಂತ ನಾನು ಇದು ಮನಸ್ಸಿನಲ್ಲಿ ಅನ್ಕೊಂಡ್ಬಿಟ್ಟಿದ್ದೀನಿ. ಮಕ್ಕಳು ಇಬ್ರು ಗಂಡು ಮಕ್ಳಿದ್ದಾರೆ. ಎಲ್ಲ ತುಂಬಾ ಅನುಕೂಲ ಆಗಿದೆ ದೇವರಿಂದ. ಬಾಲನಾಥ ಸ್ವಾಮೀಜಿಯವರು ನನಗೆ ತುಂಬಾನೇ ಏನೊಂದೂ ಕಷ್ಟ ಹೇಳ್ಕೊಂಡ್ರೆ ತಕ್ಷಣ ನನಗೆ ಪರಿಹಾರ ನೀಡ್ತಾರೆ. ನಾವೆಲ್ಲೇ ಒಂದು ಜ್ಯೋತಿಷ್ಯ ಆಗ್ಲಿ, ಏನೇ ಒಂದು ಇದಾಗ್ಲಿ, ಏನೊಂದು ಕೇಳಲ್ಲ. ನಮ್ಮ ಅಪ್ಪನ ಹತ್ರ ಬಂದು ನಮ್ಮಪ್ಪ ಒಂದೇ ಒಂದು ಫಲ ಕೊಡು ನಂಗೆ ಅಂತ ಅನ್ನೋ ನಿಂಬೆಹಣ್ಣು ಇಸ್ಕೊಂಡು ಹೋಗಿ ನಂಗೆ ತುಂಬಾನೇ ಪವಾಡ ಆಗಿದೆ. ಇನ್ನೊಂದು ಮಾತಿಲ್ಲ ನಮ್ಮ ಅಪ್ಪನ ಮೇಲೆ. ತುಂಬಾನೇ ಶನಿ ಮಹಾತ್ಮನ್ ನಂಬಿದ್ದೀನಿ ನಾನು. ತುಂಬಾನೇ ಒಳ್ಳೇದಾಗಿದೆ. ಛಾಯೆ ದೇವರು ಅಷ್ಟೇನೆ, ತುಂಬಾ ಒಳ್ಳೇದಾಗಿದೆ ಅಪ್ಪ. ಆಮೇಲೆ ಬಾಲನಾಥ ಸ್ವಾಮೀಜಿ ಅಮ್ಮನವರು ತುಂಬಾನೇ ಹೇಳ್ತಾರೆ, ಏನಾನ ಕಷ್ಟ ಇದ್ರೆ ಬಂದು ಹೇಳ್ಕೊಂಡ್ರಿ ಎಲ್ಲದಕ್ಕೂ ಪರಿಹಾರ ಕೊಡ್ತಾರೆ. ತುಂಬಾ ಒಳ್ಳೇದಾಗಿದೆ ಸ್ವಾಮಿ.
ಭಕ್ತಾದಿಗಳು ಏನು ಹೇಳ್ಬೇಕು?
ಭಕ್ತಾದಿಗಳು ತುಂಬಾ ಜನ ಬರ್ತಾರೆ ಸ್ವಾಮಿಯವರೇ, ಊರಿಂದ ಊರಿಂದ ಬರ್ತಾರೆ. ಶನಿ ಶನಿವಾರ ಬಂದು ಎಲ್ಲ ನೋಡ್ಕೊಂಡು ಹೆಂಗ್ ಬೇಕು ಹಂಗ್ ಮಾತಾಡ್ಕೊಂಡು ಪರಿಹಾರ ತಗೊಂಡ್ ಹೋಗ್ತಾರೆ. ತುಂಬಾ ಒಳ್ಳೇದಾಗಿದೆ ಸ್ವಾಮೀಜಿ ಅವರೇ, ತುಂಬಾನೇ ಒಳ್ಳೇದಾಗಿದೆ.
ತಮ್ಮ ಹೆಸರು ಮೇಡಮ್?
ಆ?
ತಮ್ಮ ಹೆಸರು ಹೇಳಿ ಮೇಡಮ್.
ಲೀಲಾವತಿ ಅಂತ. ನಾವು ತ್ಯಾಗರಾಜ್ ನಗರ, ನಾಗಸಂದ್ರ, ಟಾಟಾ ಸ್ಟೀಲ್ ಫಾರಂ ಹತ್ರ. ನನ್ನ ಫ್ರೆಂಡ್ ಒಬ್ಳು ಪೋಸ್ಟ್ ಆಫೀಸ್ ರೋಡಲ್ಲಿ ಕದ್ರೇನಹಳ್ಳಿಲಿ ತುಂಬಾ ಫ್ಯಾಮಿಲಿನೇ ಬರ್ತಾ ಇದ್ರು ಇಲ್ಲಿಗೆ. ಅವರು ದಾರಿ ತೋರಿದ್ದು ಇಲ್ಲಿ. ಅದೊಂದು ಮಾತು ಹೇಳಲೇಬೇಕು ನಾನು. ಕದ್ರೇನಹಳ್ಳಿಯಿಂದ ಬರ್ತಾ ಇದ್ರು ಅವರು. ತುಂಬಾ ಒಳ್ಳೆ ಪವಾಡ ದೇವರು ಸ್ವಾಮಿಯವರೇ.
ಓಕೆ.